ಹೌದು, ಇತ್ತೀಚಿನ ದಿನಗಳಲ್ಲಿ ಸೇವೆ ಎಂಬುದು ರಾಜಕೀಯದ ಆರಂಭಿಕ ಬುನಾದಿ ಎಂದೇ ಬಿಂಬಿಸಲಾಗುತ್ತಿದೆ. ಅಲ್ಲದೆ ಹತ್ತು ರೂಪಾಯಿ ಸೇವೆಗೆ ಸಾವಿರ ರೂಪಾಯಿ ಪ್ರಚಾರ ಪಡೆಯೋದು ಸಾಮಾನ್ಯವಾಗಿದೆ. ಇನ್ನು ಜನಪ್ರತಿನಿಧಿಗಳಾದವರಂತೂ ಈ ಪುಕ್ಸಟೆ ಪ್ರಚಾರವನ್ನ ಮಾತ್ರ ನಂಬಿ ರಾಜಕೀಯ ಮಾಡುವುದು ಸಾಮಾನ್ಯವಾಗಿದೆ. ಆದರೆ ಪ್ರಚಾರ, ಅಧಿಕಾರ ಯಾವುದರ ಆಸೆಯೂ ಇಲ್ಲದೆ ನಿಸ್ವಾರ್ಥ ಸೇವೆ ಮಾಡುವಲ್ಲಿ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಮುಂದಡಿ ಇಟ್ಟಿದ್ದಾರೆ. ಈ ವೃದ್ಧ ದಂಪತಿಗಳ ಹೆಸರು ನಾರಾಯಣಮ್ಮ ಚನ್ನಪ್ಪ. ಚಿಕ್ಕಬಳ್ಳಾಪುರ ತಾಲೂಕಿನ ಗುಂತಪ್ಪನಹಳ್ಳಿ ನಿವಾಸಿಗಳು. ವೃದ್ಧ ದಂಪತಿಗಳಿಬ್ಬರು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಆದರೆ ಅವರಿಬ್ಬರು ಕಳೆದ ಆರು ವರ್ಷಗಳಿಂದ ದನಗಳ ಕೊಟ್ಟಿಗೆಯಲ್ಲಿ ವಾಸ ಮಾಡುತ್ತಿದ್ದರು. ಹಾವು, ಚೇಳು, ಇಲಿ ಇವುಗಳೇ ಇವರ ಸಂಬಂಧಿಕರು. ಇವರ ಬಗ್ಗೆ ವಿಚಾರಿಸಲು ಯಾರೊಬ್ಬರೂ ಬರುತ್ತಿರಲಿಲ್ಲ. ಇದೇ ಸಂದರ್ಭದಲ್ಲಿ ಸಮಾಜ ಸೇವೆಯೇ ದೇವರ ಸೇವೆ ಎಂದು ಭಾವಿಸಿದಂತಿರುವ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಅವರ ಗಮನಕ್ಕೆ ಈ ವಿಚಾರವನ್ನು ಸ್ಥಳೀಯರು ತಂದಿದ್ದಾರೆ. ವಿಚಾರ ಗಮನಕ್ಕೆ ಬರುತ್ತಿದ್ದಂತೆ ಗುಂತಪ್ಪನಹಳ್ಳಿ ಗ್ರಾಮಕ್ಕೆ ತೆರಳಿದ ಸಂದೀಪ್ ರೆಡ್ಡಿ ವೃದ್ಧ ದಂಪತಿಗಳ ಕಣ್ಣೀರಿನ ಕತೆ ಕೇಳಿ ಮರುಗಿದ್ದಾರೆ. ಅಂದು ವೃದ್ಧರ ಕಷ್ಟ ಕೇಳಿ ಅವರಿಗೆ ಬೇಕಾದ ಸುಸಜ್ಜಿತ ಮನೆ ಕಟ್ಟಿಕೊಡುವುದಾಗಿ ಭರವಸೆ ನೀಡಿದ್ದರು. ಅಂದು ನೀಡಿದ ಭರವಸೆಯಂತೆ ತಮ್ಮದೇ ಸ್ವಂತ ವೆಚ್ಚದಲ್ಲಿ ಮನೆ ನಿರ್ಮಿಸಿಕೊಟ್ಟು ಇಂದು ಗೃಹ ಪ್ರವೇಶ ಮಾಡಿಕೊಟ್ಟಿದ್ದಾರೆ. ವೃದ್ಧ ದಂಪತಿಗಳಾದ ನಾರಾಯಣಮ್ಮ, ಚನ್ನಪ್ಪ ಇಬ್ಬರು ಅನಾರೋಗ್ಯದಿಂದ ಬಳಲುತ್ತಿದ್ದು, ಇದ್ದ ಒಬ್ಬ ಮಗ ಮಹಡಿಯಿಂದ ಬಿದ್ದು ಅನಾರೋಗ್ಯಕ್ಕೆ ಒಳಗಾಗಿದ್ದ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದರೂ ಪ್ರಯೋಜನವಾಗದೆ ಮೃತಪಟ್ಟಿದ್ದ. ಈ ವೃದ್ಧರಿಗೆ ಇನ್ನಿಬ್ಬರು ಹೆಣ್ಣು ಮಕ್ಕಳಿದ್ದು ಇಬ್ಬರಿಗೂ ಮದುವೆ ಮಾಡಿಕೊಟ್ಟಿದ್ದಾರೆ. ಆದರೆ ಜೀವನ ನಡೆಸಲು ಸಾಧ್ಯವಾಗದೆ ಇರಲು ಸೂರಿಲ್ಲದೆ ಕೆಲ ವರ್ಷಗಳು ಪಕ್ಕದ ಊರಿನಲ್ಲಿ ವಾಸ ಮಾಡಿಕೊಂಡಿದ್ದರಂತೆ. ಆರು ವರ್ಷಗಳಿಂದ ಗುಂತಪ್ಪನಹಳ್ಳಿಯ ದನದ ಕೊಟ್ಟಿಗೆಯಲ್ಲಿ ವಾಸ ಮಾಡಿಕೊಂಡಿದ್ದು, ಇವರ ಕಷ್ಟಗಳಿಗೆ ಒಡ ಹುಟ್ಟಿದವರೇ ಆಗಿರಲಿಲ್ಲ. ಆದರೆ ಇದನ್ನು ಕಂಡ ಸಮಾಜ ಸೇವಕ ಸಂದೀಪ್ ರೆಡ್ಡಿ ಮನೆ ಕಟ್ಟಿಸಿಕೊಟ್ಟು ಅವರ ಸಂಧ್ಯಾ ಬಾಳಿಗೆ ಬೆಳಕಾಗಿದ್ದಾರೆ. ಇದರಿಂದ ವೃದ್ಧ ದಂಪತಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಚೆನ್ನಪ್ಪ ಸಂದೀಪ್ ಮಾಡಿಕೊಟ್ನು. ಬಂದು ಮನೆ ತಕ್ಕ ಬಂದುಬಿಟ್ಟು ನಮ್ಮನ್ನು ನೋಡಿಬಿಟ್ಟು, ನಮ್ಮ ಹೆಂಗಸ್ರನ್ನ ನನ್ನ ನೋಡಿಬಿಟ್ಟು, ಏನೋ ಮನೆ ಸುರೇಶಪ್ಪ ಮನೆ ಕಟ್ಕೊಟ್ಬಿಟ್ರೆ ಅವರು ಇಪ್ಪ ಇಪ್ಪತ್ತು ಜನ ಬಂದಿದ್ದರು ಕಾರ್ನಾಗೆ. ಬಂದು ಅವರು ಒಳ್ಳೇದು ಮಾಡಿಸ್ಬಿಟ್ಟು ಮನೆ ಕಟ್ಕೊಟ್ಬಿಡು, ಇವ್ನು ಹೆಂಗಿರೋಕ್ಕಾಗ್ತದೆ ಈ ಗಲೀಜಾಗ ಹಂಗೆ ಹಿಂಗೆ ಅಂತಂದ್ಬಿಟ್ಟು ಅವರು ಒಳ್ಳೇದು ಮಾಡೋಕೆ ಮಾಡಿಕೊಟ್ರು ಸರ್. ನಾವು ಇವಾಗ ಜೀವನ ಮಾಡಿಕೊಂಡು ಮನ್ಯಾಗ ನೋಡಿಕೊಂಡು ತಿನ್ಕೊಂಡು ಇರ್ತೀವಿ ಸರ್. ಅವ್ರ ಹೆಸ್ರು ಹೇಳ್ಬಿಟ್ಟು ಸಾವಿರ ಬದುಕಲಿ ಪರವಾಗಿಲ್ಲ ಏನೋ ಅಂಥವ್ರಿಗೆ ಸಹಾಯ ಮಾಡಿದ್ದಕ್ಕೆ ಇವತ್ತಿಗೂ ಕಡ್ಡಾಣಿಸ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಹೊತ್ತು ಆತನೇ ತಳ್ಕೊತೀವಿ ಸರ್. ಯಾರಿಗೂ ಸುರೇಶ ರಮೇಶನ್ನು ಕೂಡ ಇದು ಮಾಡಿಬಿಟ್ಟು ನಮಗೆ ಕಟ್ಕೊಟ್ಟವ್ರೆ. ಎಲ್ಲರೂ ಚೆನ್ನಾಗಿದ್ದೀವಿ. ಇವಾಗ ಎಲ್ಲರನ್ನ ಕರೆಸ್ಬಿಟ್ಟು ಎಲ್ಲರಿಗೂ ಊಟ ಹಾಕಿಸಿ ಎಲ್ಲ ಇದು ಮಾಡಿ ಮಾಡೋದು ಸರ್. ಮಾಡಿಕೊಂಡು ಅವ್ರ ಹೆಸ್ರು ಹೇಳ್ಕೊಂಡು ಮನೆ ಚೆಂದಾಗಿ ಮಾಡ್ಕೊಳ್ಬೇಕು. ಈಗ ಸಂದೀಪಣ್ಣ ತಮ್ಮನೂ ಬಂದಿದ್ನು, ನೋಡಿಬಿಟ್ಟು ಚೆಂದಾಗಿ ಮಾಡ್ಕೊಳ್ತಾತ ಬರ್ತೀವಿ ನಮ್ಮ ಅಣ್ಣೆ ಅಪ್ಪನು ಅಂತೇಳ್ಬಿಟ್ಟು ಚೆಂದಾಗೈತೆ ಅಂತಂತ ಹೋದ್ರು ಸರ್.
ಒಡಹುಟ್ಟಿದವರೇ ಕಷ್ಟಗಳಿಗೆ ಸ್ಪಂದಿಸುವುದು ಅಸಾಧ್ಯ ಎಂಬ ಸ್ಥಿತಿಯಲ್ಲಿರುವ ಈ ಕಾಲದಲ್ಲಿ ವೃದ್ಧ ದಂಪತಿಗಳಿಬ್ಬರು ಮನೆ ಇಲ್ಲದೆ ಅನಾರೋಗ್ಯದಿಂದ ಬಳಲುತ್ತಿರುವುದನ್ನು ಕಂಡ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಮನೆ ಕಟ್ಟಿಸಿಕೊಟ್ಟು ಅವರು ಇದ್ದಷ್ಟು ದಿನ ಸುಖವಾಗಿ ಬಾಳಲಿ ಎಂದು ಮಾಡಿರುವ ಇವರ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ.
ಸರ್, ಈಗ ಮನೆ ಕಟ್ಟಿರೋದು ನಾನೊಬ್ಬ ಅಲ್ಲ, ನನ್ನ ಸ್ನೇಹಿತರೆಲ್ಲರೂ ಸೇರಿ ಅವರ ಸಹಕಾರದಿಂದ ಇವತ್ತು ಕಟ್ಟಿದ್ದೀವಿ. ಅದಕ್ಕೆ ಮೊದಲು ನಮ್ಮ ಹರಿ ಹರೀಶು ನನಗೆ ಈ ಜಾಗಕ್ಕೆ ಬರೋದಕ್ಕೆ ಒಂದು ಎರಡು ತಿಂಗಳಿಂದನೂ ನನ್ನ ಕರೀತಾಯಿದ್ರು, ಬರಬೇಕಣ ಬರಬೇಕು.
ಹೌದು ಸರ್.
ನನಗೆ ಗೊತ್ತಿರಲಿಲ್ಲ ವಿಷಯ ಏನಂತ. ಇಲ್ಲಿ ಬಂದಾಗ ನೋಡಿದಾಗ ನಾವೇನೋ ಒಂದು ಸಣ್ಣ ಸಹಾಯ ಮಾಡಬೇಕು ಅಂತ ಬಂದಿದ್ದು. ಸಣ್ಣ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದನ್ನು ಅವ್ರ ಮನೆ ದುಸ್ಥಿತಿ ನೋಡಿ, ಆ ತಂದೆ ತಾಯಿ ಆಗ್ತಾನೆ ಇಬ್ಬರು ಮಕ್ಕಳನ್ನ ಬೇರೆ ಕರ್ ಕಳ್ಕೊಂಡಿದ್ರು, ಆ ತಾಯಿಗೆ ಕ್ಯಾನ್ಸರ್ ಇತ್ತು, ಮನೆ ತೀರಾ ಅಂದರೆ ತೀರಾ ದುಸ್ಥಿತಿಯಲ್ಲಿತ್ತು. ಸೊ ನಾವೇನು ಮಾಡಿದ್ವಿ, ಇದಕ್ಕೆ ಸರಿ ಅಂತೇಳಿ ಒಂದು ಖಾಲಿ ಸೈಟ್ ಅವ್ರದ್ದೇ ಇದ್ದಿದ್ರನ್ನ ಮನೆ ಕಟ್ಕೊಡೋಣ ಅಂತ ಡಿಸೈಡ್ ಮಾಡಿದ್ವಿ. ಆ ಸಂಕಲ್ಪ ಇವತ್ತು ಸಾಕಾರ ಆಗಿದೆ. ಇದಕ್ಕೆ ನನ್ನೆಲ್ಲ ಸಹ ಸ್ನೇಹಿತರ ಸಹಾಯ ಇದೆ. ಇದಕ್ಕೆ ಮುಖ್ಯವಾಗಿ ಹರೀಶು ಮತ್ತು ನನ್ನ ಸ್ನೇಹಿತನಾದ ಇದೇ ಸ್ಥಳೀಕರಾದ ಸುರೇಶ್ ಅವರು, ಅದು ಅವರು ನಿಂತ್ಕೊಂಡು ಕೆಲಸ ಮಾಡಿ ಇದನ್ನು ಒಂದು ಸಾಕಾರಗೊಳಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಚೆನ್ನಪ್ಪ ಮತ್ತು ನಾರಾಯಣಮ್ಮನವರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು.
ನಾರಾಯಣ.
ಸರ್, ಇನ್ನು ಮುಂದೆ ಅವ್ರ ಸಂಸಾರ ಚೆನ್ನಾಗಿರಲಿ ಅಂತ ಅಂದ್ಕೊಂಡಿದ್ವಿ. ಅವ್ರಿಗೆ ಏನೇನು ಬೇಕೋ, ಮನೆ ಚಿಕ್ಕದಾಗಿದ್ರು ಚೊಕ್ಕದಾಗಿ ಮಾಡಿಕೊಟ್ಟಿದ್ವಿ. ಒಂದು ಸಂಪ್ ಮಾಡಿದ್ದೀವಿ, ಅದಕ್ಕೊಂದು ಮೋಟ್ರ್ ಇಟ್ಟಿದ್ದೀವಿ, ಮತ್ತು ಲೈಟ್ ಇಟ್ಟಿವಿ, ಲೈಟ್ಸ್ ಕೊಟ್ಟಿದ್ದೀವಿ, ಒಂದು ಫ್ಯಾನ್ ಕೊಟ್ಟಿದ್ದೀವಿ. ಸಣ್ಣ ಮನೆ ಇದ್ರೂ ಕಿಚನ್ ಒಂದು ಸಪ್ರೇಟಾಗಿ, ಮತ್ತು ಟಾಯ್ಲೆಟ್ ಹೊರಗಡೆ ಮಾಡಿದ್ದೀವಿ. ಏನೇನು ಮಾಡಬೇಕೋ ಎಲ್ಲ ಮಾಡಿಕೊಟ್ಟಿದ್ದೀವಿ. ರೇಷನ್ ಅಂತೂ ಸಿಗ್ತಾ ಇದೆ. ಆ ರೇಷನ್ ಜೊತೆಗೆ ಒಂದಷ್ಟು ಜನ ಅವ್ರ ಜೊತೆ ನಿಂತ್ಕೊತಾರೆ. ನನಗೆ ಗೊತ್ತಿರೋಂಗೆ ಅವ್ರ ಜೀವನ ಇನ್ಮೇಲೆ ಮೊದಲಿಗಿಂತಲೂ ಚೆನ್ನಾಗಿರ್ಬೋದು ಅನ್ನೋದನ್ನು ಅಂದ್ಕೊಂಡಿದ್ದೀನಿ. ಅದನ್ನೇ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
Nandakumar, C T V news, Chikkaballapur.